ಸೊ ಈಗ ಪ್ರಶ್ನೆ ಬಂದರೆ ನೀವು ಯಾತಕ್ಕೆ ಅಷ್ಟು ಅಷ್ಟು ಭಕ್ತಿ ನಿಮಗೆ ಈ ಟನಲ್ ರೋಡ್ ಪ್ರಾಜೆಕ್ಟ್ಗೆ? ಇನ್ನು ಅದು ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ. Energy efficiency wise diesel engines ಆದರೂ ಕೂಡ, ಡೀಸೆಲ್ ರೈಲ್ ಟ್ರಾನ್ಸ್ಪೋರ್ಟ್ ಆದರೂ ಕೂಡ it's about ten times more efficient than road transport, diesel road transport. ಅದು ಎಲೆಕ್ಟ್ರಿಕ್ ಟ್ರೈನ್ಸ್ ಆದರೆ it's about they are twice as efficient as energy efficient as as diesel trains. So ಹಾಗಾಗಿ ಎನರ್ಜಿ ಎಫಿಷಿಯನ್ಸಿ ವೈಸ್, ಆಮೇಲೆ ಈ ಮೆಟ್ ಈಗ ಈಗ ಮಾಡ್ರನ್ ಮೆಟ್ರೋ ಟ್ರೈನ್ ಸಿಸ್ಟಮಲ್ಲಿ ಈ ರೀಜನರೇಟಿವ್ ಬ್ರೇಕಿಂಗ್ ಅಂತ ಬರುತ್ತೆ. ಅಂದರೆ ಏನಪ್ಪ ಅಂತಂದರೆ, ಅದು ಬ್ರೇಕ್ ಹಾಕಿದಾಗ ಅದು it generates electricity. Break ಹಾಕಿದಾಗ ಅದು ವಿದ್ಯುತ್ ಶಕ್ತಿ ಉತ್ಪಾದನೆ ಆಗುತ್ತೆ. ಅದು ಈ ವಿದ್ಯುತ್ ಶಕ್ತಿಯ ಜಾಲಕ್ಕೆ ಅದು ಫೀಡ್ ಮಾಡುತ್ತೆ. ಹೇಗೆ ಈಗ ಈ ಹೈಬ್ರಿಡ್ ಕಾರುಗಳಲ್ಲಿ ಬ್ರೇಕ್ ಹಾಕಿದಾಗ ಅದು ಬ್ಯಾಟ್ರಿ ಚಾರ್ಜ್ ಮಾಡುತ್ತೆ ಆ ಆ ಬ್ರೇಕಿಂಗ್ ಎನರ್ಜಿನ ಯೂಸ್ ಮಾಡಿಕೊಂಡು. ಅದೇ ರೀತಿ ಸೊ ಈ this regenerative braking is a standard thing in modern metro systems, okay. ಬೆಂಗಳೂರಲ್ಲೂ, ಬೆಂಗಳೂರು ಮೆಟ್ರೋಲು it's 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 standard, Delhi ಮೆಟ್ರೋಲು it's standard. ಅಷ್ಟೇ ಅಲ್ಲ, ಈ ಟನಲ್ ರೋಡ್ಗಳಿಗೆ ನಾ ಹೇಳ್ದಂಗೆ ಮೆಟ್ರೋ ಇವಾಗ ಯಾವುದೋ ಒಂದು ಮೆಟ್ರೋ ಸ್ಟೇಷನ್ ಮುಂದೆ ನಿಂತ್ಕೊಂಡ್ರೆ ಅದ್ರ ಕೆಪಾಸಿಟಿ, ಆ ಮೆಟ್ರೋ ಸ್ಟೇಷನಲ್ಲಿ ಫುಲ್ ಕೆಪಾಸಿಟಿಯಲ್ಲಿ ಓಡ್ತಾ ಇದ್ರೆ ಮೆಟ್ರೋ ಸಿಸ್ಟಮು ಎಷ್ಟು ನಲವತ್ತು ಟ್ರೈನ್ ಒಂದು ಗಂಟೆಗೆ ಆ ಸ್ಟೇಷನ್ಗೆ ಬರ್ಬೋದು. ಹಾಗಾಗಿ ಒಂದೊಂದು ಟ್ರೈನಲ್ಲಿ ಎರಡು ಸಾವಿರ ಜನ ಅಂತಂದರೆ ಎಂಬತ್ತು ಸಾವಿರ ಜನ ಆ ಮೆಟ್ರೋ ಸ್ಟೇಷನಿಂದ ಹೊರಗೆ ಬರ್ಬೋದು, ಎಂಬತ್ತು ಸಾವಿರ ಜನ ಮೆಟ್ರೋ ಅದೇ ಮೆಟ್ರೋ ಸ್ಟೇಷನಲ್ಲಿ ಒಳಗೆ ಹೋಗ್ಬೋದು. ಅಷ್ಟು ಕೆಪಾಸಿಟಿ ಇದೆ, ಓಕೆ, ಮೆಟ್ರೋ ಸಿಸ್ಟಮ್ಗೆ. ರೋಡ್ ಸಿಸ್ಟಮಲ್ಲಿ it's a it's a pathetic capacity, ನಾಲ್ಕು ಸಾವಿರ ಜನ ಒಂದು ಗಂಟೆಗೆ. ಆಮೇಲೆ it's very very energy wise it's very costly, carrying capacity ಇಲ್ಲ. ಬೇರೆ ಬೇರೆ ರೂಟ್ಗಳಲ್ಲಿ ಹೋಗಬೇಕಾದ್ರೆ ಕನೆಕ್ಟಿವಿಟಿ ಟನಲ್ ರೋಡ್ ಸಿಸ್ಟಮಲ್ಲಿ ಬರೋದಿಲ್ಲ, ಸಾಧ್ಯನೇ ಇಲ್ಲ, ಊಹೆ ಮಾಡೋಕ್ಕೂ ಸಾಧ್ಯ ಇಲ್ಲ ಮೆಟ್ರೋ ಸಿಸ್ಟಮಲ್ಲಿ. ಮೆಟ್ರೋ ಸಿಸ್ಟಮಲ್ಲಿ ಪ್ರತಿ ಒಂದು ಕಿಲೋಮೀಟರ್ಗೆ ಅಂದಾಜಾಗಿ ಅಂದಾಜಾಗಿ ಒಂದು ಕಿಲೋಮೀಟರ್ಗೆ ಒಂದು ಸ್ಟೇಷನ್ ಇರುತ್ತೆ. ಸೊ ಯಾರೇ ಬೆಂಗಳೂರಲ್ಲಿ ಎಲ್ಲೇ ವಾಸ ಮಾಡೋ ಕಡೆಯಿಂದ ಒಂದು ಅರ್ಧ ಕಿಲೋಮೀಟರ್ ದೂರಕ್ಕೆ ಒಂದು ಮೆಟ್ರೋ ಸ್ಟೇಷನ್ ಸಿಕ್ಕುವಂಗೆ ಮಾಡಿದ್ರೆ, ಮಾಡಬೇಕು ಕೂಡ, ಅದು ದೀರ್ಘಾವಧಿಗೆ ಟ್ರಾಫಿಕ್ ಕಂಜೆಷನ್ಗೆ it's a it's a huge blessing. Traffic congestion should you know ಅದು ಬೇರೆ ಯಾವುದೇ ರೀತಿ ಅಷ್ಟು ಸಂಚಾರ ದಟ್ಟಣೆ ಇಲ್ಲದೆ ನಿಯಂತ್ರಣ ಮಾಡೋದಕ್ಕೆ ನನಗೆ ಯಾವುದು ಹೊಳಿತಾ ಇಲ್ಲ, ಸಾಧ್ಯ ಇಲ್ಲ. ಇವಾಗ ಸಾವಿರದ ಐವತ್ತು ಕೋಟಿ ಅಂತ ಟನಲ್ ರೋಡ್ಗೆ ನೀವು ಎಸ್ಟಿಮೇಟ್ ಮಾಡಿದ್ದೀರಿ, ಓಕೆ. ನಮ್ಮ ಹಿಂದಿನ ಏನು ಅನುಭವ ನೋಡಿಕೊಂಡ್ರೆ ಈ ಸರ್ಕಾರಿ ರೋಡ್ ಪ್ರಾಜೆಕ್ಟ್ಗಳು ಅಂಥದ್ದೆಲ್ಲಾನು, ಸರ್ಕಾರಿ ಫ್ಲೈಓವರ್ ಪ್ರಾಜೆಕ್ಟ್ಗಳು ಎಂತ ಯಾವುದೇ ನೋಡಿಕೊಂಡ್ರು ಕೂಡ ಅದು ಸಾವಿರದ ಐವತ್ತು ಹೋಗಿ ಅದು ಪ್ರಾಯಶಃ ಮೂರು ಸಾವಿರ ಕೋಟಿನೋ ನಾಲ್ಕು ಸಾವಿರ ಕೋಟಿನೋ ಆಗುತ್ತೆ, ಆಗೋ ಸಂಭವ ಇದೆ. ಆಮೇಲೆ ಇದು ಈಗ ಎಷ್ಟು ಒಂದೆರಡು ವರ್ಷ ಏನೋ ಒಂದು ಎರಡು ವರ್ಷದಲ್ಲಿ ಏನೋ ಮಾಡಬೇಕಂತ ಅಂದಾಜಾಗಿ ನನ್ಗೆ ನನಗೆ ಅರ್ಥ ಆಗಿರೋ ಹಾಗೆ ಈಗ ಪ್ಲಾನ್ ಇರೋದು. ಅದು ಐದು ವರ್ಷನೋ ಹತ್ತು ವರ್ಷನೋ ಹದಿನೈದು ವರ್ಷನೋ ಆಗೋ ಸಂಭವ ಇದೆ. ಇದಕ್ಕೆಲ್ಲ ಯಾರ ದುಡ್ಡು? ಸಾರ್ವಜನಿಕರ ದುಡ್ಡು. ನಮ್ಮ ದೇಶ ಬಡ ದೇಶ, ಈಗಲೂ ಪ್ರಪಂಚದಲ್ಲಿ ಅತ್ಯಂತ ಬಡ ದೇಶಗಳಲ್ಲೊಂದು. ನಮ್ಮ ರಾಜ್ಯ ಬಡ ರಾಜ್ಯ. ಇಲ್ಲಿ ಬೆಂಗಳೂರಲ್ಲಿ ಐಷಾರಾಮಿ ಜೀವನ ಮಾಡೋರು ಕೆಲವ್ರು ಬಿಟ್ಬಿಡಿ, ಕೆಲವ್ರು ಕೆಲವ್ರು ಮಾತ್ರ ಅಷ್ಟು ಆ ರೀತಿ ಇರ್ತಾರೆ. ಬೆಂಗಳೂರಲ್ಲೂ ಕೂಡ ನಾನೊಂದು ಮೊನ್ನೆ ಇಂಡಿಪೆಂಡೆನ್ಸ್ ಡೇಲಿ ಯಾವುದೋ ಒಂದು ಶಾಲೆಗೆ ಹೋಗಿದ್ದೆ, ಅಲ್ಲಿ ನೋಡಿದೆ ಇಂಡಿಪೆಂಡೆನ್ಸ್ ಡೇ ಏನೋ ಒಂದು ಹಬ್ಬದ ದಿನ, ಓಕೆ, ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ಎಲ್ಲ ಥರ ಏನೋ ಒಂದು ಹಬ್ಬ ಆಚರಣೆಗೆ ಅವ್ರಿಗೆ ತಯಾರಿ ಮಾಡಿ ಮಾಡಿಕೊಟ್ರು. ಆವತ್ತು ಕೂಡ ಬರೀ ಕಾಲಲ್ಲಿ ಕೆಲವರು ಕೆಲವು ಮಕ್ಕಳು ಅಲ್ಲಿ ಡ್ರಿಲ್ಗಳಲ್ಲಿ ಅಥವಾ ಡ್ಯಾನ್ಸ್ಗಳಲ್ಲಿ ಇದರಲ್ಲಿ ಪಾಲ್ ಪಾಲ್ಗೊಳ್ತಾರೆ. ನಾನು ಕೇಳಿದೆ ಯಾಕೆ ಅಂತ ಹೇಳಿ. ಆಮೇಲೆ ನಾನು ಶಾಲೆಯಲ್ಲಿ ಹಿರಿಯರನ್ನು ಕೇಳಿದೆ, ಗೊತ್ತಾಯ್ತು ಅವ್ರಿಗೆ ಅಷ್ಟು ಬಡತನ ಇದೆ, ಒಂದು ಚಪ್ಪಲಿ ಹಾಕ್ಕೊಳ್ಳೋಕ್ಕೂ ದುಡ್ಡಿಲ್ಲ ಅವ್ರಿಗೆ. ಬೆಂಗಳೂರಲ್ಲಿ ಕಲ್ಯಾಣ ಕರ್ಟಾ ಕರ್ನಾಟಕದಲ್ಲಿ ಹೋದರೆ ಸ್ಕೂಲುಗಳು ಇಲ್ಲ, ಅಲ್ಲಿ ಅನಿಮಿಯಾಗೆ ಟ್ರೀಟ್ಮೆಂಟ್ಗೆ ಏನೋ I mean ಏನೇನೂ ಇಲ್ಲ, ಎಲ್ಲದಕ್ಕೂ ದುಡ್ಡಿನ ಕೊರತೆ ಇದೆ. ಆಗಿರುವಾಗ ಹಾಗಿರುವಾಗ ನೀವು ಈ ಥರ ಈ ದುಡ್ಡು ಪೋಲ್ ಮಾಡೋದು ಸರಿಯಾ?